ಹಾಯ್ ಮಾತೆಗೆ ನಮಸ್ಕಾರ. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಯಾನ್ ಈತು ಚೂರು ಮರವೈ ಸುಕ್ಕ ಪತ್ತೊಂದು ದೂರ ಪೋಪಿನ ಬಣ್ಣ ಯಾನ್ ಹೇಮಕ್ಕನ ಅಂಗಡಿಗೆ ಪೋಂದುಲ್ಲೆ. ದಾಯ ಪಂಡ ಇಟ್ಲೆ ಒಂಚೂರು ಅವು ಬ್ಲ್ಯಾಕ್ ಬ್ಲ್ಯಾಕ್ ತೋಜು. ದಾಯ ಪಂಡ ಕರೆಂಟ್ ಇಜ್ಜಿ, ಸೋಲಾರ್ ಲೈಟ್ ಅಂಚಾದ್ ವ್ಲಾಗ್ ಮಂತೊಂದುಲ್ಲೆ ಅನ್ನಕ್ಕೆ. ದಾಯ್ ಪೋಪಿನ ಪಂಡ ಆರೆಗ್ ನೀನು ಒಂಜಿ ಟೇಸ್ಟ್ ಮಲ್ಪರೆ ಕೊರ್ಕ ಅಂದ್ ಪೋದುಲ್ಲೆ. ನಿಕ್ಲೆ ಎನ್ನಾರೆ ಐಟು ದಾದ ಉಂಡು ಟೇಸ್ಟ್ ಮಲ್ಪುನಂಚಿನ? ದಾಯೆ ಪಂಡ ಆರು ಮೀನು ತಿನ್ಪುಜೆರ್, ಐಕೋಸ್ಕರ ಯಾನ್ ನೇನು ಟೇಸ್ಟ್ ಮಲ್ಪರೆ ಕೊರೊಂದುಲ್ಲೆ. ಯಾನ್ ಎಂಕೋಸ್ಕರನೇ ಚಾಲೆಂಜ್ ಪಾಡ್ದಿನಿ, ಅರೆಗ್ ತಿನ್ಪಾವೆ ಪಂಡ್ದ್. ಅಂಚಾದ್ ಸ್ಟ್ರಾಂಗ್ ಆದ್ ಗೆತೊಂದುಲ್ಲೆ ಯಾನ್ ಈ ಚಾಲೆಂಜ್, ತಿನ್ಪಾವಡೆ ಪಂಡ್ದ್. ಅರೆ ಗೊತ್ತುಜ್ಜಿ, ಯಾನ್ ಬರ್ಪೆನ್ ಪಂತೆ ಕಡ. ಯಾನ್ ಬಾಲೆನ್ ಶಾಲೆಗೆ ಲೆತೊಂಪುವರೆ ದುಂಬೆ ಚೂರು ಬೇಗನೆ ಬರ್ಪೆ ಪಂತೇನೆ. ಅಂಚಾದ್ ಅಡೆಗ್ ಪೋದು ಅರೆನ್ ನೇನು ತಿನ್ಪಾವೊಡು ಪಂಡ್ದ್. ಗೊತ್ತುಜ್ಜಿ ಆರ್ ತಿನ್ಪೆರ ಇಜ್ಜಂದ್, ನಿಜವಾದ್ ಗೊತ್ತುಜ್ಜಿ. ಆಂಡ ಎನ್ನ ಏತ್ ಪ್ರಯತ್ನ ಬರ್ಪುಂಡು ಆತ್ ಯಾನ್ ಪ್ರಯತ್ನ ಮಲ್ಪೆ ತಿನ್ಪೌಲಕ್ಕ. ಒಂಜಿ ಪೀಸ್ ಆಂಡಲ ಒಂಜಿ ತಿನ್ಪೌಲಕ್ಕ ಯಾನ್ ಪ್ರಯತ್ನ ಬರ್ಪೆ. ತೂಕ ಏನಂದ ಅರೆಗ್ ಅರೆಗ್ ನೆತ್ತ ಪುದರ್ ಎಂಚಿನಂದ್ಲ ಗೊತ್ತಿಪ್ಪಂದು, ಮೇ ಬಿ ಗೊತ್ತಿಪ್ಪಂದು ಯಾನ್ ಎನ್ನುವೆ. ದಾಯೆ ಪಂಡ ಆರ್ ಮೀನು ಪಂಡ ಆರ್ ಬುಡ್ತೀನಿ ತಿನ್ನೊಂದಿತ್ತೇರು ದುಂಬು. ಆರ್ ಮೀನು ಬುಡ್ತೀನಿ ಸಡನ್ ಆದರೆ ಬೊರ್ಚಿಂದಾಂಡ್. ಅಂಚಾದ್ ಆರ್ ಇಲ್ಲಲ್ ಮೀನು ಹಸ್ಬೆಂಡ್ಗೋಸ್ಕರ ಮಾತ್ರ ಮಲ್ಪುನು ಪಂಡ ಸಾಮಾನ್ ಜೊತೆ ಮಾತ್ರ ಕೊರ್ಪಿನಿಗೆ. ಬೊಕ್ಕ ಮೀನು ಸಜ್ಜು ಪೂರ ಮಲ್ಪುನು ಹಸ್ಬೆಂಡೆ, ಟೇಸ್ಟ್ ಪೂರ ತೂಪುನು ಹಸ್ಬೆಂಡೆ. ಅಂಚಾದ್ ಆರ್ ತಿನ್ಪುಜೆರ್ ಕೋರಿ ಬುಡ್ದು ಬೊಕ್ಕ ಇಲ್ಲ ತಿನ್ಪುಜೆರ್. ಐಕೋಸ್ಕರ ಮುರಣಿ ದೆಂಜಿ ತಿಂತೇರಿಗೆ, ದೆಂಜಿ ಮುರಣಿ ತಿಂತೇರಿಗೆ, ಒಂಜಿ ಪೀಸ್ ದಾದನ ತಿಂತೇರಿಗೆ. ಅಂಚಾದ್ ಇಂದು ಆರ್ ತಿಂದ್ರೇನೆ ಇಜ್ಜಿ, ಸಾಧ್ಯನೇ ಇಜ್ಜಿ. ಐಕೋಸ್ಕರ ಯಾನ್ ನೇನ್ ಕೊರ್ಪಿನಿ. ಹಸ್ಬೆಂಡ್ ಬನ್ನೇಟ ವೇಟ್ ಮಲ್ಪುನು. ಹಸ್ಬೆಂಡ್ ಬತ್ತಿಯೊಕ್ಕ ಮುಲ್ಪಾರ್ದ ಅಡೆ ಮುಟ್ಟ ಬುಡ್ರೆ ಪನ್ಪಿನಿ ಯಾನ್. ಅಂಚಾದ್ ಯಾನ್ ಅಡೆ ಪೋದು ನಿಕ್ಲೆಗ್ ತಿಕ್ಕುವೆ. ಚಂದ ಕ್ಲೀನ್ ಮಾಡಿದ್ದೀರಾ? ಮಾಡ್ಲಿಲ್ವಾ? ಇದು ಕ್ಲೀನ್ ಆಗಿ ಕಾಣ್ತಾ ಉಂಟು. ಹೌದಾ, ಒಳ್ಳೇದು. ಎಂತ ರೆಸಿಪಿ ಅಂತ?
ಅದೆಲ್ಲ ಬೇಡ.
ಎಂತ ಎಂತ ಹೇಳಿ.
ಬಂಗಡೆ ಫ್ರೈ. ಮತ್ತೆ ಕಡಾಯಿ, ಕಡಾಯಿ ಹೆಸರು ಗೊತ್ತಿಲ್ಲ.
ಎಂತ? ಏ, ನೀವು ಮೀನು ತಿಂದ್ರ ಮಾರೆ? Wow, super.
ಬಂಗಡೆ ಫ್ರೈ, ಬೂತಾಯಿ ಸಾರು, ಮತ್ತೆ ಒಂದು ಮೀನು ಹೆಸರು ಕೂಡ ನೆನಪಾಗ್ತಿಲ್ಲ.
ಹಾ, ಮತ್ತೆ ಹೇಳಿ.
ಅಷ್ಟೇ, ಮೀನು ಬೂತಾಯಿ ಬಂಗಡೆ ಮಾತ್ರ ಗೊತ್ತುಂಟು.
ಹೌದು, ಸರಿ. ಎಂತ ತಿಂದ್ರಿ ಇವತ್ತು?
ಅದೇ ಹೇಳಿದ್ದು.
ಹಾ, ಸಾರು ಹೇಗಿತ್ತು?
ಬೂತಾಯಿ ಸಾರು ಸೂಪರ್.
ಹಾ, ನೀವು ದಾಲ್ ಸಾರು ತಿಂದದ್ದು. ನೋಡ ನೋಡ ನೋಡದ್ದು ನೋಡ.
ನೋಡು.
ಕರ್ಮ.
ದಾಲ್ ಸಾರು ಅಲ್ಲ?
ಬೊಕ್ಕ ದಾಲ್ ಬೊಕ್ಕ.
ಅಯ್ಯ, ಮತ್ತೆ ಗೊತ್ತಿಲ್ಲ ನನಗೆ.
ಪರಿಮಳದಲ್ಲಿ ದಾಲ್ ಒಂದು.
ದಾಲ್ ಒಂದು, ಹೌದು, ಒಂಥರ ಅಷ್ಟು ಸ್ಮೆಲ್ ಬಂತು.
ಗುಜ್ಜೆ.
ವಿಜಯ, ಹಾಗಾದರೆ ನಾನೊಂದು ನಿನಗೆ ರೆಸಿಪಿ ತಂದಿದ್ದೇನೆ. ಅದನ್ನು ನೀನು ಕಣ್ಣಿಗೆ ಕುಂಟು ಕಟ್ಟಬೇಕು. ನನ್ನ ಶಾಲ್ ತಂದಿದ್ದೇನೆ, ಕುಂಟು ಕಟ್ಟಿ ನೀನು ಅದನ್ನು ಟೇಸ್ಟ್ ಮಾಡಬೇಕು ಏನಂತೇಳಿ. ಆಗ್ಬೋದಾ?
ಎಂತ ಮೀನಿನ ಐಟಮ್ ಅಲ್ಲ?
ಅಲ್ಲ.
ಜಂಜಿ ಗಿಂಜಿ ಆ ಟೈಪ್ ಅದು ಯಾವುದಲ್ಲ ಅಲ್ಲ?
ಎಂತ?
ಜಂಜಿ ಸಮಥಿಂಗ್ ಏನಂತ ಮರುವಾಯಿ ಅದು.
ಮರ್ವ ಎಲ್ಲ ಗುರ್ತುಂಟ ನಿನಗೆ?
ಅದೆಲ್ಲ ಕೇಳಿದ್ದೇನೆ, ಗೊತ್ತು, ನೋಡಿದ್ದೇನೆ. ತಿಂದಿಲ್ಲ ಅಷ್ಟೇ.
ಹೌದಾ? ಆದರೆ ನೋಡುವ ನೀವು ಹೇಗೆ ಗುರ್ತು ಹಿಡಿತೀರಾ ಅಂತೇಳಿ. ಆಗ್ಬೋದಾ? ಒಂದು ರೆಸಿಪಿ. ಓಕೆ ಓಕೆ ಎಂತಲ್ಲ ಹೇಮಕ್ಕ ಒಂದು ಕಟ್ಟೊಂದಿಲ್ಲ. ಈ ಟೇಸ್ಟ್ ಮಲ್ಪೋಡು. ಹಾಂ, ಟೇಸ್ಟ್ ಮಲ್ತದ ಬನೋಡು.
ಖಾಲಿ ಮಲ್ಪೆ.
ಅಂದು ಟೇಸ್ಟ್ ಅಂದು ಟೇಸ್ಟ್ ಮಲ್ಪೋಡು, ಟೇಸ್ಟ್ ಅನ್ಲ ಮಲ್ಪೋಡು.
ಮಾತ್ರ.
ಆಡ್ ಬುಟ್ರೆಚ್ಚಿ ದಾದಂದು ಪನೋಡು ಟೇಸ್ಟ್ ಮಲ್ತದ.
ಗುಂಡ ಮಲ್ಲೆಜ್ಜಿ.
ಒಂಜಲ್ಲ ಟೇಸ್ಟ್ ಮಲ್ಪೋಡು.
ಅತ್ತು ಯಾನ್ ತಿನ್ಪಿನ ಅಂತ.
ತಿನ್ಪಿನನೇ ಮಾರ್ರೆ, ದಾಲ ಆಪುಜಿ ಯಾಂದ ಲೈಕ್ ಲೂಸ್ ಮೋಸನ್ ಪಾಡೋ ಬೈ.
ಅವು ಪಂಡಲ ಮಲ್ಲೆಜ್ಜಿ ತಿನಂದಿನ ಅವು ಅಣ್ಣಂಡ.
ಉಂದೆಂಚಿನ ತೋಜಿನದಲ್ಲ?
ತೋಜುನ.
ಏ.
ಅದು ತೋಜುನ ಕೇಂಡ ತೈ.
ಓಕೆ.
ಮೊಬೈಲ್ ಅನ್ನ ಯಾಕಂತ ಇನಿ. ಪನೋಡ ಅಂಡ ಪನ್ಪಿನ ಕೇನಂಡ ಕೊರ್ಪ ಟ್ರೈ ಮಲ್ಪಂತ. ಏನಂತ?
ಇಜ್ಜಿ, ಇಜ್ಜಿ. ಓಕೆ. ಹಾಂ, ಎದ್ದೂರುಂಡು. ಇನಿ ದಾಲ್ ಎಜ್ಜಿ ಮಾರಾರ ತಿನ್ಲೆ ಈಗ ಒಂಜಿ ಚೂರಣ್ಲ ತಿನ್ನೋಡೆ.
ಏನ ಬನ್ನೊಂದು?
ಅಯ್ಯ.
No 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 no.
No, no, no.
ಒಂದೊಂದು ಒಂದು ಚಿಪ್ಪುಲ ಕೊಂಡ ತಾವು.
ಓ ಚಿಪ್ಪುಲ.
ಮರುವಾಯ್ಸ ಏನು ಪನ್ಪೆರ ತಾವು ಚಿಪ್ಪು ಚಿಪ್ಪು ಓಪನ್ ಅಂತಲ್ಲ.
ಅಂಚತ್ ಅವ್ ತಿನ್ನೋಡತ್ತ ಮಾರಾಯ. ಆಹಾ, ಅವತ್ತು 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 ಮಾರಾಯರೆ.
ಪ್ರಾಮಿಸ್ ವಾಡೇನ ವಿತ್ತು.
ಅವು ಪ್ರಾಮಿಸ್ ಪುರ ಪಾಡ್ರೆ, ಚಾಲೆಂಜ್ ಅಲ್ಲ, ಚಾಲೆಂಜ್.
ಏ, ಇಜ್ಜಿ.
ಚೂರು ತಿನ್ಲೆ ಮಾರಾಯರೆ.
No no no.
ಚೂರು ಚೂರು ಚೂರು.
ನೀವು ಬೊಚ್ಚೆ ಬೊಚ್ಚೆ.
ಚೂರು ತಿನ್ಲೆ ಮಾರೆ.
ಯಾನ್ ಮೋಲೆ ನನ್ನ ಇಷ್ಟ ಕನಸಲದೊಂದು ಆಚೆಗೆ ಗೊತ್ತುಂಡು.
ಮರುವ ಎತ್ತು ಚೂರು ತಿನ್ಲೆ, ದೆಪ್ಪಚ್ಚಿ ಚೂರು ಆಯ್ತ ಗಸಿ ಅಣ್ಣ ನಾಕ್ಲೆ ಮಾರಾಯರೆ ಇರ್ದ.
ಇತ್ತೆ ಅಂತ ತಿಂತಿನಲ್ಲ ಪಿದಾಯ್ ಬರು.
ಏ ಚೂರು ತಿನ್ಲೆ, ಗಸಿ ಅಣ್ಣ ನಾಕ್ಲೆ ಮಾರೆ. ಕೈತ ಕೈತ ಚೂರು.
ಸಾರಿ.
ಕೈತ ಚೂರಣ್ಣಲ್ಲ.
ರಿಯಲ್ ಏನ್ ಬೇಕು ಏನಾದ್ರು ತಿನ್ನಲ್ಲ ತಿನ್ಪೆ ಇಂದ ಐಟಮ್ಸ್.
ಇಂದು ಇಂದು ಐಟಮ್ಸ್ ಉಂಡ.
ಚೂರು ತಿಲ್ಲ, ಚಾಲೆಂಜ್ ಪಾಡೊಂದು ಬೈದೆ.
ನಮ್ಮದು ತಿಂದಿತ್ತು ನಂದತ್ತ.
ಚಾಲೆಂಜ್ ಪಾಡೊಂದು ಬೈದೆ.
ಅವು ಚಿಪ್ಪು ಓಪನ್ ಉಂಡು ಕೈ ಟಿಂಚ.
ಅವು ಓಪನ್ ಉಂಡು, ಒಂಚೂರು ತಿನ್ನೆಗೆ.
ಓ ಸಾರಿ, ಯಾನ್ ರಿಯಲ್ ಏನೇ ಆಸೆ ಇತ್ತು.
ಅವು ತಿನ್ಪುನನೆ.
ಅಂಚ ಯಾನ್ ತಿನ್ಪುನ, ಸಾರಿ, ತಿನ್ಪುನ ಪಂಡ ನಿಖಿಲ್ ತಿನ್ರೆ ಬಲ್ಲಿ ಬಂತಿನತ್. ಎಂಕ್ ಇಷ್ಟ ಏನ ಏನ ಕನ್ನಡ.
ಸೊ ಸಾರಿ ಗೈಸ್.
ನಿನ್ನ ಚಾಲೆಂಜ್ ಆಪುಜಿ.
ಚಾಲೆಂಜ್ ಆಪುಜಿ ಅರಡ ಸೋಪುನೆ. ಯಾನ್ ಏಪಲ ಗೆಂದುನೇ ಇಜ್ಜಿ. ಒಂಜಿ ಚೂರು ಆಂಡಲ.
ಇಜ್ಜಿ ಅಣ್ಣ.
ಚೂರು ಆಂಡಲ ಯಾರೊಂಜಿ ತಿನ್ಪೆರಂದು ಆಸೆ ಇತ್ತೆ, ಅವಲ ಇಜ್ಜಿ ದಾದ.
ಅವು ಡೈರೆಕ್ಟ್ ಈ ಬ್ಯಾಗ್ ದಿದ್ದು ತಿನ್ನತ್ತು ಎನ್ನ ಕೈಟಿಗೆ ತಿನ್ನ.
ಓ ಶೇ, ಮರ್ತೆ ಪೋಂಡು.
ಐಡಿಯಾ ಉಂಡು.
ಶೇ.
ಪನ್ಪುಜಿ ನನ್ನ ನೆಕ್ಸ್ಟ್.
ಶೇ, ಅಂಚಾತುಂಡ ಪಾಸ್ ಆತ.
ಐಕ್ ಪನ್ಪಿನಿ ಚೂರ ಅಂಡಲ.
ಮಂಡೆ ಬೋಡುಂದು.
ಮಂಡೆಡು.
ಓ, <laughs> ಯಾನು ನಾನ್ ವೆಜ್ ತಿಂದು ತಿಂದು ತಿಂದುಂಡತ್ತ ದಾಲಜ್ಜಿ. ಅಂಚ ಶಹ ಗೈಸ್, ಆಯ್ಜಿ ಆಯ್ಜಿ. ದಾದ ಅಲ್ಪ ನೆಕ್ಸ್ಟ್ ಟೈಮ್ ತುಕ ಎಂಚಿನ.
ಕರೆಕ್ಟ್ ಏನ ಬಾಯ್ಡ್ ಸ್ಟಾರ್ಟಿಂಗ್ ಮರ್ವಾಯಿನ್ ಬತ್ತುಂಡತ.
ಅಂದ್ ಆವಲಿ ಮಾರೆ.
ಬಟ್ ಏನ್ ಥಿಂಕ್ ಮಲ್ದಿದ್ದ ಅಲ್ಲೆಂಚಿನ ಒಟ್ಟಾರೆ ಬತ್ತುಂಡ ಅವೇ ಮಲ್ದೈ.
ಅಂದ ಯಾನ್ ಫಸ್ಟ್ ಇರ್ ಬನ್ನಾಗ ಎಂಕ್ ಬಂಗುಡೆ ಫ್ರೈ ಬೂತೈ ಸಾರು ಬನ್ನಾಗ ಎಂಕ್ ಮಂಡೆ ಬೆಚ್ಚಾಂಡ ಅಯ್ಯೋ ಒಂದು. ಹಾ, ಗೊತ್ತಾಂಡ ದಾದಾನ ದಾದಾನ.
ಎಂಕ್ ಒಂದೇ ಇಜ್ಜಿ. ಈ ಬರ್ಪಿನ ಪಿಂಕೆ ಮಲ್ಜೆನೆ ಕಡೆ ಫೋನ್ ಮಲ್ತ ತೆಂಗ್ ನೆನಪಾಯ್ತು. ಲಾಗ್ ಗಿಂಚೆ ಬರ್ಪಣ್ಣ ಚೂರು ಯೋಚನೆ ಮಲ್ದಿ.
<laughs> ಅಂಚ ಓಕೆ, ಯಾನ್ ಚಾಲೆಂಜ್ ಸೋತೆ ಅಂಚಾದ.
ಅಂಚದೆ ಇಂಕೆಂತೂ ಆಸೆ ತೋಚ್ಪಾಯತ ಬೇತೆ ಏನೆಂಡ ಬತ್ತ.
ಓ ಹೋ, ತುಲ್ಲ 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 ತಿನ್ಪರಗುಲ.
ಮೋಸತೆ.
ಅಂಚ ಏನಿತ ಈ ಒಂಜಿ ಚಾಲೆಂಜ್ the video end ಮಲ್ತೊಂದುಲ್ಲೆ. ಬೇತೆ ದಾಲಜಿ ಕಾನ್ಸೆಪ್ಟ್. ಯಾನೊಂಜಿ ಹೇಮಕ್ಕನೊಂಚೂರು ಒಂದು ಮಲ್ಪುಗ ಅಂದ್ ಬತ್ತೀನಿ, ಡೌನ್ ಮಲ್ಪುಗ ಅಂದ್, ಬಟ್ ಆಯ್ಜಿ. ಓಕೆ, ಯಾನ್ ಎಲ್ಲ ದಿಕ್ವೆ, ಬಾಯ್.